ಇವತ್ತು ಬೆಳಿಗ್ಗೆ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಒಂದು ಮಾರಣಾಂತಿಕ ಹಲ್ಲೆ ಪ್ರಕರಣ ದಾಖಲು ಮಾಡಲಾಗಿದೆ. ಈ ಪ್ರಕರಣದ ವಿವರ ಏನೆಂದರೆ, ಇವತ್ತು ಬೆಳಿಗ್ಗೆ ಈ ಪ್ರಕರಣದ ವಿಕ್ಟಿಮ್ ಮಾಜ್ ಅಬ್ದುಲ್ ರಶೀದ್ ಸನದಿ ಇವರು ಬಸ್ಸಿಂದ ಪ್ರವಾಸ ಮಾಡುವಾಗ ಇನ್ನೊಬ್ಬ ಕಾನೂನು ಸಂಘರ್ಷ ಒಳಗಾದ ಹುಡುಗ, ಈ ಇಬ್ಬರ ಮಧ್ಯದಲ್ಲಿ ಐ ವಿಟ್ನೆಸಸ್ ಪ್ರಕಾರ ಕಿಟಕಿ ವಿಚಾರದಲ್ಲಿ ಮಾತುಕತೆ ಆಗಿದೆ. ಆ ಮಾತುಕತೆ ಜಗಳ ಆಗಿದ್ಮೇಲೆ ಇವನು ಕಾನೂನು ಸಂಘರ್ಷ ಒಳಗಾದ ಹುಡುಗ ಯಾರಿದ್ದಾನೆ ಅವನು ಅವನ ಇನ್ನೊಬ್ಬ ಫ್ರೆಂಡ್ಗೆ CBTಗೆ ಬಸ್ ಸ್ಟ್ಯಾಂಡ್ಗೆ ಕರೆ ಮಾಡಿದ್ದಾನೆ. ಈ ವಿಕ್ಟಿಮ್ ಮಾಜ್ ಮತ್ತು ಈ ಕಾನೂನು ಸಂಘರ್ಷ ಒಳಗಾದ ಹುಡುಗ ಇವರು ಕೆಳಗಡೆ ಇಳಿಸಿದಾಗ ಹೊರಗಡೆಯಿಂದ ಕೂಡ because of phone ಇನ್ನೊಬ್ಬ ಹುಡುಗ ಅವನು ಕೂಡ 18 ವರ್ಷದಕ್ಕಿಂತ ಕಡಿಮೆ ಇದ್ದಾನೆ. ಈ ಇಬ್ಬರು ಸೇರಿ ಈ ಮಾಜ್ ಅಬ್ದುಲ್ ರಶೀದ್ ಸನದಿ ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ, ಧಮಕಿ ಹಾಕಿದ್ದಾರೆ ಮತ್ತು ಚಾಕುನಿಂದ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಪ್ರಕರಣದ ಮಾಹಿತಿ ಸಿಕ್ಕಿದ ತಕ್ಷಣ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಈ ಆರೋಪಿಗಳನ್ನು ಹುಡುಕಕ್ಕೆ ಕೆಲಸ ಶುರು ಮಾಡಿದ್ದಾರೆ. ಈ ತಂಡದ ನೇತೃತ್ವ ನಮ್ಮ DCP Shri Rohan Jagadish ಇವರು ಮಾಡಿದ್ದಾರೆ. ಈ ತಂಡದಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಶ್ರೀ ಮಂಜುನಾಥ್ ನಾಯಕ್, ಶ್ರೀ ಮಹಂತೇಶ್ ದಾಮನ್ನಾವರ್, ಶ್ರೀ ಗಡ್ಡೇಕರ್, ಶ್ರೀ ಮಂಜುನಾಥ್ ನಾಯಕ್, ಶ್ರೀ ವಿಠಲ್ ಹವನ್ನಾವರ್, ಶ್ರೀ ಕಿರಣ್ ಹನ್ಕಟ್ಟಿ ಮತ್ತು ಅವರ ಸಿಬ್ಬಂದಿ, ನಮ್ಮ ಸಿಬ್ಬಂದಿ ರಮೇಶ್ ಅಕ್ಕಿ, ನವೀನ್ ಕುಮಾರ್, ಲಕ್ಷ್ಮಣ್, ಬಸವಣ್ಣಪ್ಪ, BJ ಬಾಲ್ಗನ್ನಾವರ್, ಹನುಮಂತ್ ಮತ್ತು ಚನ್ನಪ್ಪ ಇವರು ಘಟನೆ ಆಗಿದ್ದ 10 ಗಂಟೆ ಒಳಗಡೆ ಈ ಇಬ್ಬರು ಆರೋಪಿಗಳನ್ನು ಇವರು ಸೆಕ್ಯೂರ್ ಮಾಡಿದ್ದಾರೆ. ಈ ಇಬ್ಬರು ಕಾನೂನು ಸಂಘರ್ಷೊಳಗಾದ ಹುಡುಗರು ಇದ್ದಾರೆ. ಅದರಿಂದ ಕಾನೂನಿ ಪ್ರಕ್ರಿಯೆ ಅದರ ಪ್ರಕಾರ ಅವರ ಮೇಲೆ ಆಗುತ್ತೆ. ನಾವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಈ ಇಬ್ಬರು ಆರೋಪಿಗಳಿಗೆ ಹೆಚ್ಚಿನ ಶಿಕ್ಷೆ ಆಗಬೇಕು, ಆ ದಿಕ್ಕಿನಲ್ಲಿ ನಾವು ಪೂರ್ತಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಸರ್ಪ್ರೈಸಿಂಗ್ ಏನಿದೆ ಅಂದರೆ, ಇಷ್ಟು ಚಿಕ್ಕ ವಯಸ್ಸದ ಹುಡುಗರು ಚಾಕು ತಗೊಂಡು ತಿರುಗಾಡ್ತಾ ಇದ್ದಾರೆ, ಈ ಥರ ಪಬ್ಲಿಕ್ ಪ್ಲೇಸ್ನಲ್ಲಿ ಡೇ ಟೈಮ್ನಲ್ಲಿ ಸ್ಟ್ಯಾಬಿಂಗ್ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಒಂದು ನಾವು ಈ ಥರ ಘಟನೆಗಳನ್ನು ಮುಂದಿನ ದಿನಗಳಲ್ಲಿ ತಡೆಗಟ್ಟೆ ಮಾಡಲು ನಾವು ನಾಳೆಯಿಂದ ಒಂದು ಆ್ಯಂಟಿ ಸ್ಟ್ಯಾಬಿಂಗ್ ಸ್ಕ್ವಾಡ್, ಇದರದ್ದು ಚುಚ್ಚು ನಿಯಂತ್ರಣ ತಂಡ ಇದು ರಚನೆ ಮಾಡ್ತಾ ಇದ್ದೀವಿ. ಈ ತಂಡದ ಕೆಲಸ ಏನಿರುತ್ತೆ ಅಂದರೆ, ಒಂದು ನಮ್ಮದು 5-6 ಸಿಬ್ಬಂದಿ ಒಂದು ವೆಹಿಕಲ್ನಲ್ಲಿ ಯಾವುದೇ ಪಬ್ಲಿಕ್ ಪ್ಲೇಸ್ನಲ್ಲಿ ಹೋಗ್ತಾರೆ. ಯಾರ ಮೇಲೆ ಸಂಶಯ ಬರುತ್ತೆ ಅವರದು ಅವರು CrPC ಮತ್ತು BNSS ಪ್ರಕಾರ we have powers to Stop people and do the frisking. ಆ ಪ್ರಕಾರ ನಾವು ಅವ್ರದ್ದು ಪಾಕೆಟ್ ಚೆಕ್ ಮಾಡ್ತೀವಿ, ಅವ್ರದ್ದು ಗಾಡಿಗಳು ಕೂಡ ಚೆಕ್ ಮಾಡ್ತೀವಿ. ಯಾರು ಪಾಕೆಟ್ನಲ್ಲಿ ಆಗಲಿ ಅಥವಾ ಗಾಡಿನಲ್ಲಿ ಚಾಕು, ತಲ್ವಾರ್ ಆ ಥರ ಮಾರಣಾಂತಿಕ ಅಸ್ತ್ರಶಸ್ತ್ರ ಕಂಡು ಬಂದಿದ್ದರೆ ನಾವು ನೇರವಾಗಿ ಅವರ ಮೇಲೆ ಆರ್ಮ್ಸ್ ಆ್ಯಕ್ಟ್ದು ಕೇಸ್ ಬುಕ್ ಮಾಡ್ತೀವಿ. ಸೊ ಇನ್ನು ಮುಂದೆ ಬೆಳಗಾವಿ ನಗರದಲ್ಲಿ ಯಾರು ಚಾಕು, ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ದರೆ they will have to face legal action. ಬರೀ ಆರ್ಮ್ಸ್ ಆ್ಯಕ್ಟ್ ಕೇಸ್ ಹಾಕ್ಕೊಂಡು ಅರೆಸ್ಟ್ ಮಾಡ್ಕೊಂಡು ನಾವು ನಿಂತಲ್ಲ, ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡ್ತೀವಿ. ಸೊ that ಪ್ರತಿಯೊಂದು ಹಬ್ಬ ಬಂದರೆ ಇವರು ಸ್ಟೇಷನ್ನಲ್ಲಿ ಬಂದು ಹಾಜರಿ ಕೊಡಬೇಕು. ಸೊ ಮುನ್ನ ನಾವು ಈ ಥರ ಯಾರು ಚಾಕು, ತಲ್ವಾರ್ ತಗೊಂಡು ತಿರುಗಾಡ್ತಾ ಇದ್ದರೆ ಇದು ಅವರಿಗೆ ಎಲ್ಲರಿಗೆ ವಾರ್ನಿಂಗ್ ಇದೆ. Do not play with the law.